ಹಾಗೆ ಪರಿಮಳ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ನೋಡೋಣ. ಒಂದು ವಿಶೇಷವಾದಂತಹ ಗೀತೆಯೊಂದಿಗೆ ಮತ್ತೆ ಕಾರ್ಯಕ್ರಮನ ಮುಂದುವರಿಸ್ತಾ ಇದ್ದೀವಿ. ನಮ್ಮ ತಂಡದ ಗಾಯಕರು ನಾಯಕರಾಗಿರ್ತಕ್ಕಂಥ ಮ್ಯೂಸಿಕ್ ಮೈಲಾರಿ ಅವರಿಂದ ಕೇಳೋಣ ವಿಶೇಷವಾದಂತಹ ಗೀತೆ.
ತಂಡೆ ತೆಲ ಮುದ್ದೆಗೆ ಸಿಂಹ. ಆ, ಧನ್ಯವಾದಗಳು. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಚಿಕ್ಕೂರು ಗ್ರಾಮಕ್ಕೆ ನಮ್ಮ ಕಲಾ ತಂಡ ಬರಮಾಡಿಕೊಂಡಂತಹ ಸುಮಾರು ನಾಲ್ಕು ತಿಂಗಳ ಮೊದಲ ಬುಕ್ ಮಾಡ್ಯಾರ ಈ ಊರಿ ಕಾರ್ಯಕ್ರಮಕ್ಕ. ನಮ್ಮ ಮೇಲೆ ಇಟ್ಟಿರುವಂತಹ ಪ್ರೀತಿಗೆ ಕಮಿಟಿಯ ಸರ್ವ ಧರ್ಮದ ಎಲ್ಲ ಹಿರಿಯರಿಗೂ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದಗಳು, ಅಭಿನಂದನೆಗಳನ್ನ. ನಿಮ್ಮ ಪ್ರೀತಿ ಯಾವತ್ತೂ ಚಿರಋಣಿ ಅಂತ ಹೇಳ್ತಾ, ಅವ ಅಲ್ಲೇ ತಳಕ್ ಕುಂತ ಬಿಡಲ್ಲ ತಾಯಂದ್ರಿಗೆ. ಅಣ್ಣ ದಯವಿಟ್ಟು ಕೆಳಗ್ ಕೂತು ಅಲ್ಲಿ ಸ್ವಲ್ಪ ಅವಕಾಶ ಮಾಡಿಕೊಡ್ರಿ ಅವ ತಾಯಂದ್ರಿಗೆ.
ಬ್ಯಾರಿಕೇಡ್ ಅನ್ನ ಹಿಡಿದು ನಿಂತಿರ್ತಕ್ಕಂಥವ್ರು ದಯವಿಟ್ಟು ಹಿಂದಕ್ಕೆ ಸರದ ಎಲ್ಲರಿಗೂ ಸ್ಥಳಾವಕಾಶ ಮಾಡಿಕೊಡ್ಬೇಕೆ ತಮ್ಮಲ್ಲಿ ವಿನಂತಿಸಿಕೊಡ್ತೇನೆ. ದಯವಿಟ್ಟು ಹಿಂದಕ್ಕೆ ಸರಿರಿ, ಎಲ್ಲರಿಗೂ ಕಾಣಿಸ್ತದ. ಹಿಂದೆ ಸಾಕಷ್ಟು ಸ್ಥಳ ಇದೆ. ನೀವು ಬ್ಯಾರಿಕೇಡಿಗೆ ಆರ್ಡರ್ಕೊಂಡು ನಿಂತ್ರಿ ಅಂತಂದ್ರ ಹಿಂದಿದ್ದವ್ರಿಗೇನು ಕಾಣೋದಿಲ್ಲ. ದಯವಿಟ್ಟು ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಉತ್ತರ ಕರ್ನಾಟಕದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನ ಮೂಡಿಸಿ ಟ್ರೆಂಡಿಂಗ್ ಸ್ಟಾರ್ ಎಂದೇ ಪ್ರಖ್ಯಾತಿಯಾಗಿರ್ತಕ್ಕಂಥ ಎಲ್ಲರ ಮನ ಮತ್ತೆ ಮನಸ್ಸನ್ನ ಗೆದ್ದಿರ್ತಕ್ಕಂಥ ಗಾಯಕರು, ಉತ್ತರ ಕರ್ನಾಟಕದಲ್ಲಿ ಛಾಪನ್ನ ಬೀರಿರ್ತಕ್ಕಂಥ ಗಾಯಕರು ಮ್ಯೂಸಿಕ್ ಮೈಲಾರಿ ಅವರು ನಮ್ಮೂರಿಗೆ ಆಗಮಿಸಿದ್ದಾರೆ. ಗೆಳೆಯರ ಬಳಗ ಗೆಳೆಯರ ಬಳಗದ ಪರವಾಗಿ ಅವರಿಗೆ ಹೃದಯಪೂರ್ವಕ ಆದರದ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತೇವೆ. ಜೋರಾದ ಚಪ್ಪಾಳೆ ಬರಬೇಕು. ಸಂಗೀತಕ್ಕೆ ತಲೆದೂಗದ ಜೀವ ಸಂಕುಲವಿಲ್ಲ, ತೂಗದಿದ್ದರೆ ಅವು ಜೀವ ಸಂಕುಲವೇ ಅಲ್ಲ ಅಂತಕ್ಕಂಥ ಮಾತಿಗೆ ನಿದರ್ಶನವಾಗಿರ್ತಕ್ಕಂಥ ವ್ಯಕ್ತಿ. ಎಲ್ಲರೂ ಕಲೆಯನ್ನ ಹಾರೈಸಿ, ಬೆಳೆಸಿ, ಪ್ರೋತ್ಸಾಹಿಸಿ.
ಓಕೆ, ಕೇಳಿ ಒಂದು ಅದ್ಭುತವಾದ ಗೀತೆ.
ದಯವಿಟ್ಟು ಪೊಲೀಸ್ ಸಿಬ್ಬಂದಿಯವರು ವೇದಿಕೆ ಮುಂಭಾಗದಲ್ಲಿ ಬಂದು ಸ್ವಲ್ಪ ಪ್ರೇಕ್ಷಕರನ್ನ ಚದುರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ನಮ್ಮ ಪಕ್ಕದ ಗ್ರಾಮದ ಮಾಚಕನೂರು ಗ್ರಾಮದ ಆತ್ಮೀಯ ಸಹೋದರ ನಮ್ಮ ಪ್ರಶಾಂತ್ ಬರೆದಿರ್ತಕ್ಕಂಥ ಗೀತೆ. Sound hello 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 hello. ನನ್ನ ನೋಡವಲ್ಲಿ ಮಾತಾಡವಲ್ಲಿ ನಾ ಹೇಳಿದ ಮಾತು ಕೇಳವಲ್ಲಿ, ಬರೀ ಇರತನ ನಿನ್ನ ನೆನಪಲ್ಲಿ, ನೆನಪಲ್ಲ ಕಣ್ಣೀರ ಹನಿಯಲ್ಲಿ.
ನನ್ನ ಮನಸ್ಸಲ್ಲಿ ನನ್ನ ಅದೇ ರೀತಿಯಾಗಿ ಬರ್ಲಿ ವೇದಿಕೆಗೆ ಬರ್ಮಾಡಿಕೊಳ್ಳೋಣ. ಕೃಷ್ಣ ತೀರದ ಗಾನ ಕೋಗಿಲೆ ಪಿ ಕೆ ಬಾಸಮ್ಮ ಪುರುಷನ ಕೊಲ್ಲೂರವ್ರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅಣ್ಣ ಇಲ್ಲಿ ಒಂದ್ ಸ್ವಲ್ಪ ಚೇರ್ನ್ಯಾಗ ಕೂತಾರ, ಇಲ್ಲ ಸೈಡಿಗೆ ಒಂದ್ ಚೂರ್ ಹಾಕೋರ, ತಾಯಂದ್ರ ಕೂಡ್ತಾರಣ್ಣ. ಇನ್ನು ಮೂರ್ ತಾಸು ಮೂರುವರೆ ತಾಸು ಹಿಂಗ ನಿಂತ್ರ ಪರಿಸ್ಥಿತಿ ಏನಕ್ಕೂ ಕೂಸ್ ಎತ್ಕೊಂಡ್ ಬಂದಾರ ಕಾರ್ಯಕ್ರಮಕ್ಕ. ದಯವಿಟ್ಟು ಅವಕಾಶ ಮಾಡ್ಕೊಡ್ರಿ, ಅನ್ಕೊಡ್ರಿ. ನಮ್ಮ ಮನೆ ತಾಯಂದ್ರ ಬಂದಾರ, ಅಕ್ಕಂಗ್ಯಾರ ಬಂದಾರ, ಚೇರ್ ಬಿಟ್ಟು ಕೊಡ್ರಿ, ಪುಣ್ಯ ಬರುತ್ತೆ ನಿಮಗೆ. ಬಿಡ್ಲ ಅಂದ್ರೇನ ಬಸ್ನ್ಯಾಗ ಅವ್ರು ನಮಗ್ ಬಿಟ್ಟಲ್ಲ, ನಾವ್ಯಾಕೆ ಪುಣ್ಯಂತ್ರಿ ಇರ್ಲೇನ? ಅದು ಬಸ್ಸ ಬೇರೆ, ಜೀವನಾನ ಬೇರೆ. ದಯವಿಟ್ಟು ನಮ್ಮ ಮನೆಯ ಅಕ್ಕಂಗ್ಯಾರ ಬಂದಾರ, ದಯವಿಟ್ಟು ಸ್ವಲ್ಪ ಅನುಕೂಲ ಮಾಡಿಕೊಡ್ರಿ. ಅಲ್ಲಿ ಮುದುಕ್ಯಾರ ಇದ್ರ ಮುಂದೆ ಬರ್ರಿ, ಇಲ್ಲಿ ಇಲ್ಲಿ ಒಳಗೆ. ಓಕೆ, ಧನ್ಯವಾದಗಳು. ಕೇಳಿ ಒಂದು ಗೀತೆ ಸೌಂಡ್. ಜೀವನ ಅಂದರ ಆಟಲ್ಲ, ಹೊಳಿ ತರಲಕ ಗಾಂಧಿ ನೋಟಲ್ಲ, ಇದು ಸಾಲ್ಯಾಗ ಕಲಿಸುವ ಪಾಠಲ್ಲ, ಉಂಡ ಬಿಡಲಕ ಊಟದ ಪ್ಲೇಟಲ್ಲ. ನೀ ಹಾಕಿದ ಗೆರೆಯ ದಾಟಿಲ್ಲ, ನಿನ್ನ ಮಾತ ಎಂದು ಮೀರಿಲ್ಲ, ನೀ ಇಲ್ಲದ ಬದುಕು ಬದುಕಲ್ಲ, ನೀ ಇಲ್ಲದ ಜೀವನ ಬೇಕಿಲ್ಲ. ನಿಮ್ಮೂರ ಜಾತ್ರೆಗೆ ಕರೆಸೀನಿ, ನನ್ನ ಊಟ ಮಾಡಿಸಿ ಕಳಸೀನಿ, ಹೆತ್ತ ತಾಯಿಗಿಂತ ಹೆಚ್ಚ ನೋಡೀನಿ, ನಾ ಕೊಡಿಸಿದ ಚೂಡಿ ಹಾಕೀನಿ, ನನ್ನ ಪ್ರೀತಿ ಅಲ್ಲೇ ತರಿಸೀನಿ, ನೀನೇ ನನ್ನ ಗಂಡ ಅನ್ನತೀನಿ. ನಮ್ಮ ಅವ್ವನ ನಿಮ್ಮ ಮನಿತಾನ ಹೆಣ್ಣ ಕೇಳಕ ಕರ್ಕೊಂಡ ಬಂದಾನ, ಕೊಡಂತ ನಮ್ಮವ್ವ ಕೇಳಾನ, ನಿಮ್ಮಪ್ಪ ಕೊಡುದಿಲ್ಲ ಅಂದಾನ. ಕರೆಸಿದಿ ನಿಮ್ಮ ಮನಿತಾನ, ಮಾಡಿದೆ ನನಗ ಅವಮಾನ, ನಿಂಗ ಹುಡುಗರ ಕೊಟ್ಟ ಮನಿತಾನ, ನಿಮ್ಮಪ್ಪ ನೌಕರಿ ಪಗಶಾನ. ನನ್ನ ಜೀವ ಅಂತ ತಿಳಿದ ನೀ ನಿನ್ನ ಪ್ರೀತ್ಯಾಗ ಹುಚ್ಚಾಗಿ ನೀ ಇರಲಿ ಕಾನ ಸತ್ತ ಹೊಕ್ಕೇನಿ. ಊಟ ಬಿಟ್ಟ ಸಲಗೀನಿ, ನಿನ್ನ ಚಿಂತೆಗ ಬಾಳ ಕೊರಗೀನಿ, ಮನಿ ಬಿಟ್ಟ ಊರ ಊರ ತಿರುಗೀನಿ. ನನ್ನ ಮರಿಬ್ಯಾಡ, ಮರತಿರಬ್ಯಾಡ, ಮನಸ್ಸಿದ್ದರು ಇಲ್ಲದಂಗ ಮಾಡಬ್ಯಾಡ, ಮನೆ ಮಂದಿಯ ಮಾತ ಕೇಳಬ್ಯಾಡ, ಮನೆ ಬಿಟ್ಟ ಬಾರ ನನ್ನ ಜೋಡ. ನನ್ನ ಬಿಡಬ್ಯಾಡ, ಕೈ ಕೊಡಬ್ಯಾಡ, ನಾ ಕಡಿತನ ಇರತನ ನಿನ್ನ ಜೋಡ. ನನ್ನ ಸಲುವಾಗಿ ನೀ ಸಾಯ್ಬ್ಯಾಡ, ನೀ ಸತ್ತರ ನನ್ನ ಬಲೆ ಸುಡಬ್ಯಾಡ. ಪ್ರಶಾಂತ ಬರೆದ ಈ ಕವನ ಕೇಳಿ ಅರ್ಥ ಮಾಡಿಕೊ ನೋವನ್ನ, ಕಾಯುತ್ತಿರತನ ನನಗ ಹಚ್ಚ ನೀ ಫೋನ. ನನಗ್ಯಾವರ ಬಂದಾರ ಫೋನ, ಬರಿ ನಿಂದ ಅಂತ ಎತ್ತತಾನ, ನಿನ್ನಿರಲಿ ಕಾನ ಮೌನ ಆಗತನ. Thank you, thank you so much. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಂತ ಹೇಳ್ತಾ.
ಓಕೆ, ಧನ್ಯವಾದಗಳು ಮ್ಯೂಸಿಕ್ ಮೈಲಾರಿ ಅವ್ರಿಗೆ.
ಈಗ
ಒಂದ್ಸರಿ ಜೋರಾದ ಚಪ್ಪಾಳೆ ಬರಲಿ ನೋಡೋಣ. ಯಾಕೋ ಚಪ್ಪಾಳೆ ಸದ್ದುಗಳ ಕೇಳ್ತಾ ಇಲ್ಲ ಚಕ್ಕೂರಾಗ.
ಎಲ್ಲ ಸರ್, ತಂಡ ಹೆಚ್ಚಾಗಿ ಕೈ ಕೆಲಸ ಕೊಟ್ಟವ.
ಹೌದು.
ಈಗ ಲಕ್ಷ್ಮಿ ಅವರ ಕಂಠಸಿರಿಲಿ ಒಂದು ಅದ್ಭುತವಾದ ಗೀತೆ ಬಾವಿ. ಅಯ್ಯ, ಚಿಕ್ಕೂರಿನ ಚಿಕ್ಕ ಸೊಸೆ ಹಾ, ಅಂತ ಅನ್ಕೋ.
ನನ್ ಈ ಊರಿನ ನಾನು ಮುದ್ದಿನ ಮಗಳು.
ಯಾವ ಹೇಳ್ದ?
ನಾನೇ ಹೇಳತ್ತೀನಿ.
ಒಬ್ರ ನೋಡ ಅಣ್ಣ, ಏಯ್ ಏಯ್, ಏನ್ ಎಲ್ಲಾರು ಅಣ್ಣ ತಮ್ಮನ್ನ ಕದ್ರಿ ನಾವು ಮಠಕ್ಕೆ ಹೋಗೋದನ ಹೆಂಗ?
ಹೌದಿಲ್ಲ ಅಣ್ಣ? ಅಣ್ಣ. ಅದಿರಲ್ಲಪ್ಪ.
ನಿಜ ಹೇಳ್ರಿ, ನೀವು ನಮ್ಮ ಅಣ್ಣ ತಮ್ಮರಿಲ್ಲ, ಕೈ ಹತ್ರಿ, ಕೈ ಹತ್ರಿ. ನನ್ನ ಕಡೆ ಅಣ್ಣ ಅನ್ಸ್ಕೊಳ್ಳೋರ್ ಕೈ ಹತ್ಬೇಕು.
ಎಲ್ಲಿ ಹತ್ತಿ ಅವಿ ಎಲ್ಲವೂ ಹಿಂಗಾಗ್ಯಾವು.
ಥಂಡಿ ಹತ್ತೈತಿ ಬಾಳ.
ಹಾ, ನೀ ಚಾಟ್ನಾಗ ಎದಕ್ ಮಾಡ್ತಿ? ಅಲ್ಲಿ ಹೊರಗೆ ಹೋಗಿ ಗೊತ್ತಾಗೈತಿ.
ಹಾ, ನಮ್ಮ ಅಕ್ಕಗಳು ಬಾಳ ಗಟ್ಟಿ. ಆಕ್ಚುಲಿ ಹೆಣ್ಮಕ್ಳು ಗಟ್ಟಿ ಅಂತ ಹೇಳ್ತಾರ. ಇಷ್ಟು ಇಷ್ಟು ತಂಡಾಗ್ಲು ನನಗೆ ಲಕ್ಷ್ಮೀ ಬಿಜಾಪುರ ನೋಡ್ಬೇಕಂತ ಇಷ್ಟು ಜನ ಬಂದಿರಲ್ಲ,
ಸುಳ್ಳು.
ಬಾಳ ಖುಷಿ ಆಯ್ತು ನನಗ.
ಬಾಯ್ ಅಣ್ಣ, ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದ್ರಿ ಕೈ ಎತ್ರಿ.
ಅಕ್ಕ
ಅಯ್ಯೋ, ನಾಲ್ಕು ಎರಡು ಆರು ಎಂಟು ಹತ್ತು. ಪರ್ಸೋನ ಮೈಲಾರಿನ ನೋಡಕ್ ಕೆಟ್ಟ ಮಂದಿ ಬಂದಿರಿ. ಅವಿ ನೀ ನಾಳೆ ಬಿಡದ್ ಬಿಟ್ಟು ಸೂಸೈಡ್ ಮಾಡ್ಕೊಂಬೇಡಿ.
ಏ ಯಾಕ ಅವರು ತಂಡ ಹತ್ತೈತಿ, ಕೈ ಹತ್ತಕ್ ಆಗತ್ತಿಲ್ಲ ಅದಕ್ಕ.
ಮತ್ ನಮಗೆ ಯಾಕೆ ಪರ್ಸೋನ ಮೈಲಾರಿನ ನೋಡಕ್ಕೆ?
ಹೆಣ್ಮಕ್ಳು ಯಾರು ಎತ್ತಿಲ್ಲ
ಅದಕ್ಕ ಅಂತಾರ ಅವಿ ದೋಸ್ತಿ ಸರ್ಕಾರ.
ಅಕ್ಕ. ನಮ್ ಹೆಣ್ಮಕ್ಳು ಹೆಣ್ಣು ಅಸಹ್ಯ ಆಗೋದ್ ನಮಗ್ ಬಾಳ ಇಷ್ಟ ಅನ.
ಕಾಡಲ್ಲಿರೋ ಹುಲಿ ನಮ್ಮ ದೋಸ್ತ, ಆದ್ರೆ ಮೇಕಪ್ ಹಚ್ಚೋ ಹುಡುಗ್ಯಾರ ನೋಟ ನಮ್ ಬ್ಯಾಡ್ನಿ.
ಹಾ, ನಾವು ಮೇಕಪ್ ಮಾಡ್ಕೊಂಡಿಲ್ಲ.
ನೀ ಮೇಕಪ್ ಮಾಡ್ಕೊಲಿಲ್ಲ ಅಂದ್ರೆ ಕಾಣೋದ ಇಲ್ಲ.
ಆಕ್ಚುಲಿ ನಾವು ಮೇಕಪ್ ಮಾಡ್ಕೊಳ್ಳಲ್ಲ, ಅಷ್ಟು ಸ್ಮಾರ್ಟ್ ಆಗಿ ನಾವು ಅದೀವಿ ಹೆಣ್ಮಕ್ಳು. ಯಾವ ಏ ಅಕ್ಕ, ಏನ ಚಂದ ಕಾಣತಿರ್ಲಿಲ್ಲವ? ಏ ಅಪ್ಪಿ, ನಾ ಚಂದ ಕಾಣತಿಲ್ಲ?
ಅವಿ ಇಲ್ಲಿ ಇಲ್ಲಿ ಚಂದ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಚಂದ ಇರ್ಬೇಕು ಮನುಷ್ಯ.
ಮತ್ತೆ ನಮ್ಮ ಮನಸ್ಸು ಯಾವತ್ತೂ ಸುಂದರವಾಗಿ ಐತಿ.
ಓಕೆ, thank you, ಧನ್ಯವಾದಗಳು. ನಮ್ಮ ಕಮಿಟಿಯವರಿಂದ ನಮ್ಮ ಆರಕ್ಷಕ ಸಿಬ್ಬಂದಿ ಅವರಿಗೆ ಒಂದು ಅತಿಥಿ ಸತ್ಕಾರದ ಕ್ಷಣಗಣನೆ. ಈಗ ಲಕ್ಷ್ಮಿ ಅವರ ಕಂಠಸಿರಿಲಿ ಒಂದು ಅದ್ಭುತವಾದ ಗೀತೆ ಹಚ್ಚಪ್ಪಿ.
ಹಲೋ ಹಲೋ, ಎಲ್ರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ತಂಡ್ಯಾಗ.